Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಮನೆಯವರಿಗೆಲ್ಲ ಹತ್ರ ಆಗ್ತಾ ಇರೋದು ಒಂದು ಕಡೆ ದೇವಯಾನಿಗೂ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಹೇಗಾದರೂ ಮಾಡಿ ಅವಳನ್ನ ಮನೆಯಿಂದ ಆಚೆ ಹಾಕಬೇಕು ಅಂತ ಹೇಳಿ ಎಷ್ಟೇ ಟ್ರೈ ಮಾಡಿದ್ರೂ ಆಗಲಿಲ್ಲ. ಹಾಗಾಗಿ ಅವಳನ್ನೇ ಏನಾದರೂ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾರೆ. ಈ ಕಡೆ ಒಂದು ರೂಮಲ್ಲಿ ದೇವಯಾನಿ ಜೊತೆ ಅಶ್ವಿನಿ ಮತ್ತು ಅಂಜು ಇಬ್ಬರು ಕೂತಿರ್ತಾರೆ. ಆಗ ದೇವಯಾನಿ ಹೇಳ್ತಾಳೆ, ನಾಳೆ ಹೇಗಿದ್ದರೂ ದಸರಾದ ಕೊನೆಯ ದಿನ ರಾವಣನ ದಹನ ಮಾಡ್ತಾರೆ, ಹೇಗಾದರೂ ಮಾಡಿ ಭೂಮಿನ ಅದರಲ್ಲಿ ದಹನ ಮಾಡಬೇಕು ಅಂತ ಹೇಳಿದ ತಕ್ಷಣ ಈ ಕಡೆ ಹೇಗಾಗತ್ತೆ ಅವೆಲ್ಲ ಅಂತ ಹೇಳಿ ಇವರಿಬ್ಬರು ಪ್ಲ್ಯಾನ್ ಮಾಡಬೇಕಾದ್ರೆ ಹಾಗೇ ಆಗತ್ತೆ. ಏನು ಮಾಡಬೇಕು ಅಂದರೆ ಭೂಮಿನ ಹೇಗಾದರೂ ಮಾಡಿ ಕಟ್ಟಾಕ್ಬಿಡಬೇಕು. ಕಟ್ಟಾಕ್ಬಿಟ್ಟು ಅವಳನ್ನು ಮರೆಯಾಗಿ ನಿಲ್ಲಿಸ್ಬಿಟ್ರೆ ಯಾರಿಗೂ ಅನುಮಾನಗಳು ಬರೋಲ್ಲ. ಹಾಗೆ ಈ ಕಡೆ ಬಾಣ ಉಡ್ತಾರೆ. ಆಗೇನಾಗುತ್ತೆ, ಗೊಂಬೆ ಒಳಗಡೆ ಇಟ್ಬಿಟ್ರೆ, ರಾವಣನ ಗೊಂಬೆ ಒಳಗಡೆ ಇಟ್ಬಿಟ್ರೆ ಎಲ್ಲರೂ ಏನು ಅಂದ್ಕೊತಾರೆ, ರಾವಣ ದಹನ ಆಗ್ತಾ ಇದ್ದಾನೆ ಅಂದ್ಕೊತಾರೆ. ಅದ್ರ ಜೊತೆನೂ ಭೂಮಿ ಸತ್ತೋಗ್ತಾಳೆ ಅಂತ ಹೇಳಿ ಈ ಕಡೆ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಭೂಮಿನ ಅವರು ಹೇಗೆ ಕಟ್ಟಾಕ್ತಾರೆ, ಹಾಗೆ ಅವರು ಕೊಲ್ಲೋದಕ್ಕೆ ಎಷ್ಟೇ ಉಪಾಯ ಮಾಡಿದ್ರೂ ಅವಳು ಸಾಯಲ್ಲ. ಮುಂದೆ ಅವಳು ಹೇಗೆ ಬಚಾವಾಗ್ತಾಳೆ, ಅಜಿತೆ ಕಾಪಾಡ್ತಾನ, ದೇವಯಾನಿ ಕುತಂತ್ರ ಮನೆಯವರಿಗೆಲ್ಲ ತಿಳಿಯುತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಬರುತ್ತೆ ನಿಮಗೆ ನಾನು ಸೀರಿಯಲ್ ಅಪ್ಲೋಡ್ ಮಾಡಿದ ತಕ್ಷಣ. ಹಾಗೆ ಶೇರ್ ಮಾಡಿ, ಹೆಚ್ಚಿನ ಜನಕ್ಕೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ. ಧನ್ಯವಾದಗಳು.